ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತು ನನ್ನದೇ ರೀತಿಯಲ್ಲಿ ಒಂದು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಬಿಗಿನರ್ಸ್ ಕೂಡ ಮಾಡ್ಕೋಬಹುದು. ಹೆಸರುಬೇಳೆನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಬ್ರೋಕನ್ ವೀಟ್ ಹಾಕಿ ಚೆನ್ನಾಗಿ ತೊಳೆದು ಮತ್ತು ನೀರು ಹಾಕಿ ಬೇಯಕ್ಕಿಡಬೇಕು. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ನಿನ್ನೆದು ವಿಡಿಯೋ, 26th day. ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಲೋ ಫ್ಲೇಮಲ್ಲೇ 3 ವಿಷಲ್ ಬರೋ ತನಕ ಬೇಯಿಸ್ಕೋತೀನಿ. ಹೆಸರುಬೇಳೆ ಬ್ರೋಕನ್ ವೀಟು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂತ ಗೋಡಂಬಿ ತೆಗೆದಿಟ್ಟಿದ್ದೀನಿ. ಪೆಪ್ಪರನ್ನು ಕ್ರಷ್ ಮಾಡ್ಕೊಳ್ಬೇಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕ್ರಷ್ ಮಾಡ್ಕೊಳ್ಳೋದು. ನಿಂಬೆಹಣ್ಣು, ಶುಂಠಿ, ರುಚಿಗೆ ನಿಂಬೆಹಣ್ಣು, ಶುಂಠಿ ಎಲ್ಲ ತೆಗೆದಿಟ್ಟಿದ್ದೀನಿ. ಪೆಪ್ಪರ್ ಕ್ರಷ್ ಮಾಡ್ಕೊಂಡಾಗಿದೆ. ಸ್ವಲ್ಪ ಜಾಸ್ತಿನೇ ಕೊಬ್ಬರಿ ತುರಿದಿಟ್ಕೊಳ್ಬೇಕು. ಕೊಬ್ಬರಿ ಆರೋಗ್ಯಕ್ಕೂ ಸ್ಕಿನ್ನಿಗೂ ಎಲ್ಲ ತುಂಬ ಒಳ್ಳೆಯದು. ನಂತರ ಕೊಬ್ಬರಿ ತುರಿದಾಗಿದೆ. ಶುಂಠಿ 1 ಇಂಚು ಅದನ್ನು ತುರಿದಿಟ್ಕೊಳ್ಬೇಕು. ಇವಾಗ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಟು ತುಪ್ಪ ಹಾಕ್ಕೊಳ್ಳೋಣ. 2 ಚಮಚ ತುಪ್ಪ ಹಾಕ್ಕೊಳ್ತೀನಿ. ಎಣ್ಣೆ ಏನೂ ಹಾಕಲ್ಲ ನಾನು. 1 ಟೀ ಸ್ಪೂನ್ ಜೀರಿಗೆ ಹಾಕ್ತೀನಿ ಒಗ್ಗರಣೆಗೆ. ಅದು ಸ್ವಲ್ಪ ಹುರ್ಕೊಂಡಾದಮೇಲೆ ನೆಕ್ಸ್ಟು ಗೋಡಂಬಿ ಹುರ್ಕೊಳ್ಬೇಕು. ಗೋಡಂಬಿ ಲೈಟ್ ಬ್ರೌನ್ ಆಗ್ತಿದ್ದ ಹಾಗೆ ಕ್ರಷ್ ಮಾಡಿಟ್ಟಿರೋ ಪೆಪ್ಪರನ್ನು ಹಾಕಬೇಕು. ಗೋಡಂಬಿ ಹುರ್ಕೊಂಡಾಗಿದೆ. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ನಂತರ ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪು ಸ್ವಲ್ಪ ನಾನು ಈ ತುಪ್ಪ ಒಗ್ಗರಣೆಗೇ ಹಾಕ್ತೀನಿ. ಗೋಡಂಬಿ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಬೆಂದಿರೋ ಹೆಸರುಕಾಳು ಬ್ರೋಕನ್ ವೀಟನ್ನು ನೀರು ಹಾಕಿ ಎಷ್ಟು ಹದ ಬೇಕೋ ಅಷ್ಟು ಹದ ಮಾಡ್ಕೊಳ್ಬೇಕು. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೇ ಒಳ್ಳೆಯದು. ಆಮೇಲೆ ಅದು ತಣ್ಣಗಾಗ್ತಾ ಸ್ವಲ್ಪ ಗಟ್ಟಿ ಆಗೋಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಂತರ ತುರಿದಿಟ್ಟು ಕೊಬ್ಬರಿ ತುರಿಯೆಲ್ಲ ಆ್ಯಡ್ ಮಾಡಬೇಕು. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ. ತುರಿದಿಟ್ಟಿರೋ ಶುಂಠಿ ತುರಿನೂ ಇದಕ್ಕೆ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಪರಿಮಳ ಚೆನ್ನಾಗಿರುತ್ತೆ. ಇವಾಗ ಹುರಿದಿಟ್ಟಿರೋದು ಗೋಡಂಬಿ ಮಿಕ್ಸ್ ಇದೆಯಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ ನಂತರ ನಿಂಬೆಹಣ್ಣು ರಸ ಹಿಂಡ್ಕೋಬೇಕು. ಒಂಚೂರು ನಿಂಬೆಹಣ್ಣಿನ ರಸ ಜಾಸ್ತಿ ಇದ್ರೂ ತೊಂದರೆ ಇಲ್ಲ, ತುಂಬ ರುಚಿಯಾಗಿರುತ್ತೆ.
ಚಿಕ್ಕವರಿಂದ ದೊಡ್ಡವರು, ವಯಸ್ಸಾದವರು ಎಲ್ಲ ಇಷ್ಟಪಟ್ಟು ತಿನ್ನುವಂಥ ಒಂದು ಬ್ರೇಕ್ಫಾಸ್ಟ್ ಇದು. ನಾನು ಮಾಡೋ ರೆಸಿಪಿಗಳೆಲ್ಲ ಕಡಿಮೆ ಸಾಮಗ್ರಿಗಳನ್ನು ತಗೊಂಡು ರುಚಿಯಾದ ಅಡುಗೆಗಳನ್ನು ಮಾಡ್ತೀನಿ. ಎಲ್ಲರೂ ಇಷ್ಟಪಟ್ಟು ತಿನ್ನಬೇಕು, ಹಾಗೆ ಮಾಡ್ಕೊಳ್ಬೇಕಾಗತ್ತೆ. ಫೈನಲಿ ಸರ್ವ್ ಮಾಡ್ತಾಯಿದ್ದೀನಿ. ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಕಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಡೆಕೋರೇಷನ್ ಪರ್ಪಸ್ ಹಾಕಿದ್ದೀನಿ. Yummy delicious pongal ready. Thank you so much.